ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಎಕಾನಮಿ ಎಸಿ ಕೋಚು ಭಾರತೀಯ ರೈಲ್ವೆಯ ಹೊಸ ಕೊಡುಗೆ. ಎಸ್, ರೈಲ್ವೆ ಪ್ರಯಾಣಿಕರಿಗೆ ಹೊಚ್ಚ ಹೊಸ ಸೌಲಭ್ಯವನ್ನ ನೀಡಲು ಭಾರತೀಯ ರೈಲ್ವೆ ಮುಂದಾಗಿದೆ. ಹವಾನಿಯಂತ್ರಿತ ಎಕಾನಮಿ ಶ್ರೇಣಿಯ ಕೋಚ್ಗಳನ್ನ ಪರಿಚಯಿಸಲಾಗುತ್ತದೆ. ಪ್ರಯಾಣಿಕರು ಎಸಿ ತ್ರೀ ಟೈರ್ ದರದಲ್ಲೇ ಪ್ರಯಾಣಿಸಬಹುದಾಗಿದೆ. ಸದ್ಯ ಮೇಲ್ ಎಕ್ಸ್ಪ್ರೆಸ್ ರೈಲುಗಳಲ್ಲಿ sleeper, three A C, two A C, one ಎಸಿಗಳಿವೆ. ರಾಜಧಾನಿ, ಶತಾಬ್ದಿ, ಹಮ್ಸಫರ್, ತೇಜಸ್ ರೈಲುಗಳು ಸಂಪೂರ್ಣ ಹವಾನಿಯಂತ್ರಣ ಹೊಂದಿವೆ. ಸರ್ಕಾರದ ಹೊಸ ಪ್ರಸ್ತಾವನೆಯಂತೆ ಎಸಿ ಒನ್, ಎಸಿ ಟೂ ಹಾಗೂ ಎಸಿ ತ್ರೀ ಕೋಚುಗಳ ಜೊತೆಗೆ ಎಕಾನಮಿ ತ್ರೀ ಎಸಿ ಬೋಗಿ ಕೂಡ ಹೊಂದಲಿದೆ. ಈ ಹೊಸ ಬೋಗಿಗಳ ತಾಪಮಾನವನ್ನ ಟ್ವೆಂಟಿ ಫೋರ್ ಡಿಗ್ರಿಯಿಂದ ಟ್ವೆಂಟಿ ಫೈವ್ ಡಿಗ್ರಿ ಸೆಲ್ಸಿಯಸ್ಗೆ ಹೊಂದಿಸಲಾಗುವುದು ಹಾಗೂ ಪ್ರಯಾಣಿಕರಿಗೆ ಪ್ರತ್ಯೇಕ ಹೊದಿಕೆ ನೀಡುವುದಿಲ್ಲ. ಸ್ವಯಂಚಾಲಿತ ಬಾಗಿಲುಗಳು ಇರಲಿವೆ ಅಂತ ಹೇಳಲಾಗಿದೆ. ಇತ್ತೀಚೆಗೆ ಚಾಲನೆಗೆ ಬಂದ ಹಮ್ಸಫರ್ ಎಕ್ಸ್ಪ್ರೆಸ್ನ ತ್ರೀ ಎಸಿ ಕೋಚುಗಳು ಜನಪ್ರಿಯತೆ ಗಳಿಸಿರುವ ಬೆನ್ನಲ್ಲೇ ಎಕಾನಮಿ ತ್ರೀ ಎಸಿ ಕೋಚುಗಳಿಗೆ ಬೇಡಿಕೆ ಬಂದಿದೆ. ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಸರ್ಕಾರವು ಸದ್ಯದಲ್ಲೇ ಕೊಡೋ ಸಾಧ್ಯತೆ ಕೂಡ ಇದೆ. ಸೊ ಮಾಹಿತಿ ಬಂದ ತಕ್ಷಣ ನಾವು ಕೂಡ ನಿಮ್ಗೆ ಮರಿದಿರ ತಿಳಿಸ್ತೀವಿ. ಎನಿವೇಸ್, Economy AC Coach ಕೂಡ ಇನ್ನೊಂದ್ ಸ್ವಲ್ಪ ದಿನದಲ್ಲೇ ಬರತ್ತೆ. ಹಾಗೆ ಇಷ್ಟು ದಿನ ನೀವು ಎಸಿ ಕೋಚ್ಗಳಿಗೆ ಎಷ್ಟು ಪೇ ಮಾಡ್ತಾ ಇದ್ರಿ Ticket Fare, ಅಷ್ಟೇ Ticket Fare ಇದಕ್ಕೂ ಇರುತ್ತೆ. ಎಕ್ಸ್ಟ್ರಾ ಯಾವುದೇ ರೀತಿ ಎಕ್ಸ್ಪೆನ್ಸ್ ಇರೋದಿಲ್ಲ. ಸೊ ಒಳ್ಳೇದು ಅಂತೀರಾ? ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ಇದ್ರ ಬಗ್ಗೆ ನಿಮ್ದು ಏನೇ ಕಮೆಂಟ್ಸ್ ಇದ್ರು ಧಾರಾಳವಾಗಿ ನಮಗೆ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು Share ಮಾಡಿ, ಲೈಕ್ ಕೂಡ ಮಾಡಿ.